ಹಲೋ ಹಲೋ, ಸಮಾಧಾನ, ಎಲ್ರು ಸಮಾಧಾನ ಬೇಕು.
ತಗೋ ತಗೋ. ನೋಡ್ರಣ್ಣ, ನಮ್ ಶಂಕರಣ್ಣ ಬಂದಾನ. ಶಂಕರಣ್ಣ, ತಗೋ.
ಹಾ. ಹಲೋ ಹಲೋ, ಯಪ್ಪ.
ಓ.
ಇದು ಯಾವೂರ?
ಇದು ಬೆಳಗಾವ್ ಜಿಲ್ಲಾ, ಬೆಳಗಾವ್ ಜಿಲ್ಲಾ ಗೋಕಾಕ್ ತಾಲೂಕ.
ಹಾ. ಹಾ.
ನಮ್ಮ ಗಂಡ ಮೆಟ್ಟಿನ ಊರ ದುರ್ದುಂಡಿ.
ದುರ್ದುಂಡಿ?
ಹಾ.
ಮೊದಲೇ ಹೇಳ್ಬೇಕಿಲ್ಲ ಹಾಪ್ ಸುಳೆ ಮಗನೇ. ಯಪ್ಪ.
ಹಾ.
ದುರ್ದುಂಡಿ ಮ್ಯಾಗ ಒಂದ್ ಎಲ್ಲೋಡಿ ಮಾ.
ಹೊಡಿ.
ಎಲ್ಲರೂ ಹೆಂಗದಿರಪ್ಪ ದುರ್ದುಂಡಿ ಮಂದಿ? ಎಷ್ಟೈತ್ ನಿಮ್ ಊರಾಗ ತಿಂಡಿ?
ಏ!
ಏ, ತಿಂಡಿ ಅಲ್ಲ, ತಂಡಿ ತಂಡಿ ತಂಡಿ.
ಯಾರಿಗ್ರ ಹೊಡ್ಸಿಲ್ಲ ಏ ಮಗನ?
ಇಲ್ಲಪ್ಪ, ಬಾಯಿ ಮಿಸ್ಟೇಕ್ ಆಗಿ ಬತ್ ಹೇಳೋದು.
ಹಾ, ಆತ್ ಹೇಳ.
ಹಾ ಯಪ್ಪ.
ಹಾ.
ಒಂದು ಡೈಲಾಗ್ ಹೊಡಿಯಲ್ಲ.
ಯಾರ ಮ್ಯಾಗ?
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಎಲ್ಲದಾರ?
ಅಣ್ಣ, ಸಿಂಗಲ್ ಹುಡುಗರ್ ಕೈ ಹತ್ರಿ. ಅದಾರಪ್ಪ.
ನಾಕ್ ನಾಕ್ ಹೊಡೆದು ಸಿಂಗಲ್ ಅನ್ನಕತ್ತಾರಪ್ಪ. ಇರ್ಲ, ತಗೋ. ಹಾ.
ಹಾ, ಹೊಡಿ.
ಹೊಡಿಲ್ಯಾ?
ಹಾ.
ಅಣ್ಣ, ಹೊಲ್ದಾಗ ಹೊಡಿತಾರ ಕುಂಟಿ.
ಹೌದು.
ನೋಡಿ ನಗತಾಳ ಆಂಟಿ.
ಹಾ.
ವಯಸ್ಸು 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ.
ದೇವ್ರೇ, ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ನಮ್ ಸಿಂಗಲ್ ಇರೋ ಹುಡುಗರು ಅವ್ರದ್ದು ಅವ್ರ ಗಂಟಿ.
ಅರ್ರ ಅವನು ನಮ್ಮ ಅಪ್ಪ ಚಾಪ್ ಚಾಪಲೆ ಹುಚ್ಚಳ ಮಗಗ.
ಯಾಕ್ಲೆ?
ಆ.
ಏನಂದೆ?
ಚಪ್ಪಾಳೆ ಹೊಡೆ ಅಂದಿನಿ.
ಚಪ್ಪಾಳೆ ಅಂದ ನೋಡ್ರಿ, ಚಪ್ಪಾಳೆ.
ಹಾ, ಹೊಡ್ರಿ ಚಪ್ಪಲೆ. ಯಪ್ಪ.
ಹಾ.
ಹೊಡೆದಿ.
ಹಾ.
ಇನ್ನೊಂದು ಹೊಡಿಯಲ್ಲ.
ಯಾರ ಮ್ಯಾಗ?
ನಮ್ಮ ದೋಸ್ತರ ಮ್ಯಾಗ.
ಅವ್ರ ಯಾರು?
ನಮ್ಮ ಕುಡುಕ ದೋಸ್ತರು.
ಎಲ್ಲದಾರ?
ಅಣ್ಣ, ಕುಡುಕ ದೋಸ್ತರ ಕೈ ಹತ್ತಿರಿ.
ಯಾರು ಇಲ್ಲೋಲೆ?
ಏ, ಅದಾರೋ ಯಪ್ಪ.
ಅದಾರ?
ಈಗ ನೋಡಲ್ಲಿ ಕೈ ಹತ್ಯಾರ.
ಹೊಡಿಲ?
ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ.
ಹೌದು.
ಕತ್ತಲ್ದಾಗ ಹಿಸಕ್ತಾರ ಬ್ಯಾಟ್ರಿ.
ಹಾ.
ನಮ್ಮ ದೋಸ್ತೊಬ್ಬ ಹೋಗ್ಯಾನ ಮಿಂಟ್ರಿ.
ಹಾ.
ಒಂದು ಹುಡುಗ್ಯಾರ ಬೀಳಾರ್ದಕ್ಕ ಫುಲ್ ಕುಡ್ದಾಡಕತ್ತಾರ ಈ ಊರಾಗ ನಮ್ ದೋಸ್ತ್ ಕಂಟ್ರಿ.
ಹೌದು, ಹೊಡ್ರಿ ನಮ್ಮ ಅಪ್ಪ ಚಾಪ್ ಚಾಪಲ್ ಹುಚ್ಚೋಳ ಮಗಗ. ಅವನವನ್ ಏನ್ ಹೇಳ್ತಾನ ಏನಿಲ್ಲ.
ಶಂಕರ, ಏನಂದಿ?
ಚಪ್ಪಾಳೆ ಹೊಡಿ ಅಂದಿನ ಹೇಳು.
ಚಪ್ಪಾಳೆ ಹೊಡಿ ಅಂದಾನ ಹೇಳ್ರಿ.
ಯಪ್ಪ, ನಿನ್ ಕಿವಿ ಕಿವಿಡೋದವಲ್ಲ ಸ್ವಲ್ಪ.
ಸ್ವಲ್ಪ ಮಬ್ಬಗೆ ಅವಳ.
ಹಾ, ಮಬ್ಬ ಇಲ್ಲ.
ಹಾ.
ಅಲ್ಲಿ ದವಾಖಾನೆ ಹೋಗ್ಬ.
ರೊಕ್ಕ?
ನಿಮ್ಮ ಆಯಿ ಕೊಡ್ತಾ. ಹಾ.
ಹಾ.
ಯಪ್ಪ.
ಹಾ.
ಹೊಡೆದೆ.
ಹಾ.
ಇನ್ನೊಂದು ಹೊಡಿಯಲ್ಲ.
ಯಾರ ಮ್ಯಾಗ?
ನಮ್ಮ ಹಾಕಿದಾರ ಮ್ಯಾಗ.
ಎಲ್ಲದಾರ?
ಏ ನೋಡು ಯಪ್ಪ, ಈ ಕಡೆ ಕೂತಾರ.
ಅಕ್ಕಂಗಾರ ಕೂತಾರ?
ಈಗ ನೋಡಿ, ಈ ಕಡೆ ಕೂತಾರ, ಈ ಕಡೆ ಕೂತಾರ.
ಎಲ್ಲಾ ಕಡೆ ಕುಂತಾರ?
ಹಾ, ಹೊಡಿ ನಮ್ಮ ಅಕ್ಕದಾರ ಮ್ಯಾಗ.
ಅವ್ರೇ ನಿನ್ಗೆ ಹೆಣ್ಣು ಕೊಡ್ತಾರನ?
ಕೊಡಂಗಿಲ್ಲೇನು?
ಕೇಳು.
ಯಾಕಾರ ನಾನು ಹೆಣ್ ಕೊಡೋರ್ ಕೈ ಎತ್ರಿ.
ಈಗ ಇವಂಗ ಯಾರು ಹೆಣ್ಣು ಕೊಡ್ತಾರ ಕೈ ಎತ್ರಿ ನೋಡೋಣ.
ಎತ್ತಾರಪ್ಪ.
ಯಾರೊಬ್ರು ಇಲ್ಲ ಮಗನ ಈ ಊರಾಗ.
ಏ ಅಪ್ಪ, ಎತ್ತಿದ್ರು ಕೈ ತಳಗಿಳಿಸಿದ್ರು.
ಹಾ. ಯಾರವ್ರ?
ಆ ಮುದುಕಿ.
ಆ ಮುದುಕ?
ಹ್ಮ್.
ಆ ಮುದುಕಿ ಮಾಡ್ಕೋತೇನ?
ಏ ಇಲ್ಪ.
ಅಲ್ಲ ಮಗನ.
ಹೊಡಿ.
ಹೊಡಿಲ?
ಹಾ.
ಅಡ್ಗಿ ಮಾಡಾಕ್ ಬೇಕು ಒಲಿ.
ಹೌದು.
ಒಗ್ಗರಣೆ ಕೊಡಾಕ್ ಬೇಕು ಬೆಳ್ಳುಳ್ಳಿ.
ಹಾ.
ನಮ್ಮ RCB ಟೀಮ್ನ್ಯಾಗಿರ್ಬೇಕು ವಿರಾಟ್ ಕೊಹ್ಲಿ.
ಹಾ.
ನಮ್ಮ ಅಕ್ಕ ತಂಗರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಅಡ್ರಿ ನಮ್ಮಪ್ಪ ಚಪ್ಪಾಳೆ. ಅವನು ಅವನು ಹೇಳಂದ್ರೆ ಹೆಂತಿಂದ ಹೇಳ್ತಾನ ನೋಡ ಡೈಲಾಗ.
ಇದು ಚಂದ ಐತ್ಲಿ.
ಹಾ.
ಹಾ.
ಯಪ್ಪ.
ಹಾ.
ಹೊಡೆದೆ.
ಹೊಡೆದೆ.
ಇವ್ರು ಯಾರು ಗೊತ್ತೇನು?
ಯಾರು?
ಈಕಿ ಯಾರು ಗೊತ್ತು?
ಇವ್ರ Rock star Jyothi ಏನ್ ಬಿಜಾಪುರ ಲಕ್ಷ್ಮಿ?
ಈಕಿ ಈಕಿ ಕೇಳಾಕತ್ತೀನ.
ಕರಿ, ನೀನ ಕರಿ.
ಏ ಬಾರ ಬುಗ್ನಿ. ಹಾ ಯಪ್ಪ.
ಇವ್ರ?
ಹಾ.
ಇವ್ರು ನನಗ ಬಾಳ ಪರಿಚಯ. ಇವ್ರ ಊರು ಇಂಡಿ.
ಎಟ್ಟೈತ್ ಕೇಳವ್ರು ಊರ ತಿಂಡಿ ಗೊತ್ತಾಕತಿ ಏನು ಯಪ್ಪ?
ಸಾಣದೈತ್ ನಿಂದ.
ದೊಡ್ಡದೈತಿ ನಂದು, ಇಂಥದೈತಿ. ತಪ್ಪು ತಿಳ್ಕೊಬೇಡ್ರ ಅಣ್ಣ. ಮನಸ್ಸ ಮನಸ್ಸು ಮನಸ್ಸ.
ಇವನ್ ಮನಸ್ಸು, ಇವ ಸಣ್ಣವದಾನ್ರಿ.
ಹಾ.
ಇವನ್ ಬಾಳ ದೊಡ್ಡದೈತಿ.
ಹಾ ಯಪ್ಪ.
ಅದಲ್ಲ.
ಏ ತಪ್ಪು ತಿಳ್ಕೊತಿ ಯಾಕ ನೀ?
ಅವ ಹೇಳ್ತಾನ.
ಮನಸ್ಸ. ಹಾ.
ಮನಸ್ಸು ದೊಡ್ಡದ. ಹಾ.
ಎಡ್ಡಿ ಹೊಕ್ಯಾನು ಏನಿಲ್ಲ ಹೇಳು.
ಯಾರ ಕಡೆ?
ಯಪ್ಪ.
ಹಾ.
ಈಕಿನ ಮ್ಯಾಗ ಒಂದ್ ಹೊಡಿಯಲ್ಲ.
ಹೊಡಿಲ್ಯಾ?
ಹಾ ಯಪ್ಪ.
ಹಾ.
ಈಗಿಂದ ಏನ್ ಚಂದ ಐತೋ ಯಪ್ಪ.
ಏನು ಅದೇ?
ತುಟಿ.
ಆಹಾ, ಈ ಸದ ಅದ ಕಟ್ಟಿ.
ಆಯ್ತು ಹೊಡಿ.
ಹೊಡಿಲ್ಯಾ?
ಹಾ.
ಸುಸ್ತಾದಾಗ ಕುಡಿಬೇಕು ನೀರು.
ಹೌದು.
ನಮ್ ದೋಸ್ತರು ಕುಡಿತಾರ ಬೀರ್.
ಹಾ.
ಈ ಹುಡುಗಿ ಊರೈತಿ ಬಿಜಾಪುರ.
ಹಾ.
ನಮ್ಮ ದುರದುಂಡಿ ಹುಡುಗರ ಕೈಯಾಗ ಸಿಕ್ಕ್ರ ಬೆಳತಾನ 6 4 6 4.
ಏ ಏನು ಯಪ್ಪ, ಏನು?
6 4 IPL match ಏನ್ ನಡ್ದಾವಲ್ಲ.
IPL match.
ಹಾ.
ನಾವ್ ತಪ್ಪೇ ತಿಳ್ಕೊಂಡೆ.
ಹೌದಾ? ನೀ ಏನ್ ತಿಳ್ಕೊಂಡ್?
ಆಪ್ ಸೊಳೆ ಮಗನೇ, ಸಿಕ್ಸಪುರ ನಾನ ಎಲ್ಲಿ ಶೆಡ್ಡಿ ಹೋಯ್ತಾರತ್ ಮಾಡಿದ್ಯಾಕಿನ.
ಹಾ. ಯಾರ?
ಹುಡುಗರು.
ಯಾರ ಅಣ್ಣ?
ನಮ್ಮ ಹುಡುಗ.
ಶೆಡ್ಡಿಗೆ ಯಾರು ಐತ್ರಿ ಕೈ ಎತ್ರಪ್ಪ?
ಆ ರಗಡ ಮಂದಿ ಅದಾರ ಹೇಳಿಲ್ಲಿ.
ಹಾ, ಅದಾರ. ಹಾ.
ಹಲೋ.
ಬಿಟ್ಟೆ ನಿನ್ನೂ ಹೋಯ್ತಾರ.
ಯಾರು ಐತ್ರಪ್ಪ ನನ್ಗ? ಬರ್ರಿ ಕೋಲಾಟ ಆಡೋಣ.
ಈಗ ನೋಡು ಯಪ್ಪ.
ಆ.
ಕೋಲಾಟ.
ರಗಡ ಮಂದಿ ಅದಾರ ನಿನ್ನ ಒಯ್ಯಾಕ.
ಚಿಣಿದಾಂಡಿ ಆಡೋಣ ಬರ್ರಿ.
ಅಲ್ಲೋ, ಹಂದಿಕಿನ ಎಟ್ ಎತ್ತರಿಲ್ಲ, ಎಟ್ಟು ಎಟ್ ಮಾತಾಡ್ತೀಯ?
ಹಾ.
ಆ?
ಏನಂತ?
ಆ?
ಹಂದಿಕಿನ ಎತ್ತರಿಲ್ಲ.
ಹಂದಿಕ್ಕಿಂತ
ಅಂದಿಕ್ಕಿದ.
ಎತ್ತರಿಲ್ಲ.
ಅವಂದ ಎತ್ತರ ಐತಲ್ಲ.
ಹಾ.
ಏನದು?
ಏನ್ಲೆ?
ಏನು?
ನೀನೇ ಹೇಳಪ್ಪ ಬಿಡಿಸಾಕಿಗೆ.
ಕೈಯಂದ್ ಮಾಯ್ಕೊಲೆ.
ಆ ಹಂಗ ಗ್ಯಾಪ್ ಕೊಡಬೇಡ.
ಗ್ಯಾಪ್ ಕೊಡ್ಬೇಡ, ತುಂಬಾ ಬರ್ತಾಳ.
ಹಾ ಯಪ್ಪ,
ಹಾ ಹಾ, ಮತ್ತೆ ಯಾಕೆ ಬಿಟ್ಟೆ? ಹಾ, ಅವ್ರ ನಮ್ಮ lady tiger, lady tiger.
ಇವ್ರ್ಯಾರು? ಹಾ, tiger ಇವ್ರ.
ಹಾ, ಕಟ್ಟಿಲ್ಲ.
ಇವ್ರ ಮ್ಯಾಗ ಒಂದ್ ಕಟ್ಟಿಲ್ಲ. ಏನ್ ಕಟ್ಟಿತಿ?
ನೀ ಏನಂತೆ ಅದ ಕಟ್ಟಿತೀನಿ.
ಡೈಲಾಗ.
ಡೈಲಾಗ್ ಕಟ್ಟಿಲ್ಲ.
ಹಾ
ನನ್ನ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದಿ ಮುಟ್ಟಿ.
ಹೌದು. ಹಾ
ನಮ್ ದೋಸ್ತ್ರ ಎಲ್ಲಾರು ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ.
ಹೌದು.
ಏನು ಪಳ ಪಳ ಹೊಳಕತ್ತಾವ್ರಿ Rock star Jyothi ತುಟ್ಟಿ.
ಏ ಎಸ್ ನಂಬರ್ ಅದಾವ ಬೂಟ್? ಎಸ್ ನಂಬರ್ ಅದಾವ? 41. ಆ ಸುಳೆ ಮಗ ಮಾರ್ ಮಾರ್ ಹೊಡಿ. ನೀನ್ ಅವನು ಏನು ತುಟ್ಟಿ ಹೊಡಿ ಹಾಕಿಂದ ನೋಡಿದ ಅಂತದು.
ಮತ್ ನೀ ಹೊಡಿ ಅಂದಲ್ಲೋಲೆ
ಹಲೋ ಹಲೋ.
ಅವನವನ್ ಚಲೋ ಡೈಲಾಗ್ ಹೊಡಿ ಅಂದ್ರ ಅವನವನ್ ತುಟ್ಟಿ ಏನೇನ್ ಹೇಳ್ತಿ?
ಕಟ್ಟಿ. ನಿನ್ನ ಕೂಡ ನಾವು ಬಾಳೆ ಮಾಡೋದ ತಪ್ಪ ಮಗನ. ನೆಕ್ಸ್ಟ್ ಇನ್ನೊಂದು ಹೊಡಿಲೆ ಆದ್ರ ಚಲೋದ್ ಹೊಡಿಲೆ.
ಹಾ ಚಲೋದ್ ಹೊಡಿ. ಹಾ
ಬಿಜಾಪುರ್ ಪಾಸಿಂಗ್ 28, ಬಿಜಾಪುರ್ ಪಾಸಿಂಗ್ 28.
ಹೌದು. ಹಾ
ಇವತ್ತು ನಾ ಇಲ್ಲಿ ಆಗೇವಿ ಮೀಟ್.
ಹಾ
ನಮ್ಮ ದುರ್ದುಂಡಿ ಹುಡುಗರು ಇವತ್ತ ಬೆಳತಾ ಫುಲ್ ಬಿಡೋದಿಲ್ಲ, ಫುಲ್ ನೈಟ್.
ಓ
ಏನು ಮಾಡ್ತ? ಏನಾರು ಮಾಡಂಗದಾರ ಹೇಳು.
ಏ ಹಂಗನ ಬಿಡ ನಮ್ಮ ಹುಡುಗರ ಬಗ್ಗೆ. ಅಣ್ಣ ಇಷ್ಟೆಲ್ಲ ಡೈಲಾಗ್ ಹೇಳ್ತೀರಲ್ಲ, ನಮ್ಮ RCB ಮೇಲೆ ಒಂದು ಡೈಲಾಗ್ ಹೇಳ್ರಲ್ಲ ನೋಡೋಣ ಅಂತ.
ಶೆಡ್ಡಿಗೆ. ಹಾ ಹಾ,
ಹಾ
RCB
ಹಾ,
ಅವನವನ್ ಹೆಂಗಿರ್ಬೇಕಂದಪ್ಪ?
RCB fans ಎಷ್ಟು ಜನ ಇದ್ರಿ ಇಲ್ಲಿ?
ಕೈ ಎತ್ತಿರಣ.
ಹೌದು, ಜೈ RCB.
ಏ RCB ಚಲೋದ್ ಹೇಳ್ಬೇಕಪ್ಪ ನೀ.
ಅಣ್ಣ ಹೇಳಿ ಈಗ.
ಊರೂರ ಪುಗ್ಗ ನೀ ಮಾರಾಕಿ,
ಹಾ ಓಕೆ, ನೀನ್ ಯಾರು ಮತ್ತ?
ನನ್ನ ಅಂಗಿ ಹಿಡಿದ ನೀ ಜಗ್ಗಾಕಿ,
ಟೀ ಶರ್ಟ್ ಹಾಕೊಂಬಂದಿರಿ?
ನನಗೇನಂತ ನೀ ತಿಳ್ಕೊಂಡಿದ್ದಿರ್ಬೋಕಿ.
ನೀನ ತಿರ್ಬೋಕಿ ನಾವಲ್ಲಪ್ಪ.
RCB ಹುಡುಗ ನನ್ನ ಪುಲ್ಲ ಕಡಕ,
ಹಾ ಮತ್ತ?
CSK ಹುಡುಗಿ ನೀ ಅದಿ ಬಡಕ,
ಏ ನಾ RCB ಇದೀನಿ, CSK ಏನಲ್ಲ, RCB fan ನಾನು ಸಹ.
ನಮ್ಮ ತಂಟಕ ಬಂದರ ಮುರಿತೀನಿ ಎಡಕ.
CSK ಯಾರಿಲ್ಲ?
CSK ಹಣ ಎಷ್ಟು ಬಂದಿದ್ರು ಹೇಳ, ಅದನ್ನು ಹೊಡೆದು ಬಿಡ್ತೀನಿ. CSK CSK
ಏ ಅಪ್ಪ, ಏಯ್ CSK ಬೇಡ, RCBನ ಹೊಡಿನಿ.
ಹಾ, RCB ಹೊಡಿಲೆ.
ಹಾ RCB ಹೊಡಿಲಿಕ್ಕಂದ್ರ ನಮ್ಮ ಹುಡುಗರು ಚಾಪ್ ಚಾಪಲ್ ಹೊಡಿತಾರ ನನ್ನ. ಹಾ
ಬರೀ ಹೊಡ್ಸಕ ನಿಂತಿಯಲ್ಲೋ.
RCB ಹುಡುಗರು ಇದ್ದಂಗ ಹುಲಿ,
ಹೌದು.
ಹೌದಾ? ಇಲ್ಲಿ
ನಾವು ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹಾ
ಜೋಲಿ
ಹೇಳಿ ಕೇಳಿ ನಾವು ಅದೇವಿ ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಅದಿರಿ. ಹೌದು
ಹೌದು, ಹೊಡ್ರ ಅವನು.
ಮತ್ತೆ ಹಾ,
ಯಪ್ಪ ಏನ್ ಹೇಳಿದ್ದೀನಿ ನನಗೆ?
ಯಾವ್ದು?
ಆ ಯಾವುದು?
ಹಾ, ಇನ್ನೊಂದು RCB ಮ್ಯಾಗ ತಗೋತೀನಿ.
ಚಲೋದ್ ಹೇಳು.
ಚಲೋದ ಹೇಳ.
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ, ಕರೆಂಟ್ ಕೊಡಕ್ ಬೇಕ KB.
ಹೌದು. ಹಾ
ಕೆಬಿ
ಈ ಸಲ IPL ದೊಳಗ ಪಕ್ಕಾ ಧೂಳ ಎಬ್ಬಿಸ್ತೈತಿ ನಮ್ಮ RCB.
ಹೌದು.
ಹೌದು.
ಅವನು ಚಪ್ಪಾಳೆ.
ಈ ಸಲ
ಕಪ್ಪ
ನಮ್ದ.
ಕಪ್ಪ ಇವ್ರಪ್ಪ ನಮ್ಮವ್ರ.
ಹೌದು ಬಿಡು, ಅದೇನ್ ಕರೆ
ಹಾ.
ಯಪ್ಪ.
ತಯಾರ್ಸೋರು ನಾವ.
ಹಾ.
ಎಲ್ಲರ ಮ್ಯಾಗ ಹೊಡೆದೆ.
ಹಾ.
ಅವ್ರು ಯಾರು ಗೊತ್ತೇನ?
ಯಾರ?
ಇವ್ರು.
ಇವ್ರು ನಮ್ಗ ಅನ್ನ ಹಾಕೋ ದನಿಲಿ.
ದೇವ್ರು
ಮಹಾಪ್ರಭುಗಳೇ, ನೀವೇನ್ ಇಲ್ಲಿ
ಹಾ.
ಬಾಟ್ ಹಿಡ್ಕೊಂಡು ನಿಂತಿದ್ದೀರಾ?
ಶಂಗ ಹರ್ಯಾಕ್ ಬಂದಾನ.
ಏಯ್, ಏನಂದು?
ಶಂಗ ಶಂಗ.
ಶೇಂಗಾ ಶೇಂಗಾ ಅಂದನ್ರಿ ಅವ, ಮತ್ತೆ
ಲೇ ಮಗನ, ಏ ಬಾ ಇಲ್ಲಿ,
ಶೇಂಗ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡ.
ಇಲ್ಲಿ ಬಾ ಇಲ್ಲಿ, ಹಂಗ ಅನ್ಬೇಡ.
ಹಾ.
ನಾನು, ವಿಷ್ಣು ಅಣ್ಣ, ವೀರು, ಮೈಲಾರಣ್ಣ, ನಾಲ್ಕು ಮಂದಿ ಅಣ್ಣತಮ್ರದೇವಿ ಮಗನ, ಹುಷಾರಿರು.
ಏಸ್ ಮಂದಿ?
ಏ, ನಾನ್ ಅದನ್ನ ಹೇಳ, ನಮ್ಮ ತಮ್ಮದನು.
ನಾಲ್ಕು ಮಂದಿ ಅಣ್ಣತಮ್ರದೇವಿ, ಹುಷಾರಿರು.
ನಾಲ್ಕು ಮಂದಿ.
ಹಾ.
ಐದು ಮಂದಿ ಇದ್ರೆ ಏನ್ ಶೇಂಗಾ ಹರ್ಕೊಳ್ಳೋರು ಇದ್ರಿ ನಾನು.
ಓ, ಶೇಂಗಾ ಶೇಂಗಾ ಶೇಂಗಾ.
ಶೇಂಗಾ ಶೇಂಗಾ ಶೇಂಗಾ.
ಹಾ, ಏ
ಶೇಂಗಾ.
ಹಾ, ಅದೇ ಶೇಂಗಾ.
ಕರೆಕ್ಟ್ ಹೇಳ್ಬೇಕು ನೀನು, ತಪ್ಪು ತಿಳ್ಕೊತಾರ ಅವ್ರಲ್ಲಿ. ಹಾ, ಶೇಂಗಾ.
ಆತಳ ನಾವ್ ಸೀಸನ್ದಾಗ ಹರಿತೇವ ಮಗನ.
ಹಾ ಹಾ.
ಮತ್ತ
ಡೈಲಾಗ್ ಹೊಡು ನೀನು, ಅವನು ಹಾಫ್ ಸುಳೆ ಮಗನೇ.
ಯಾರ ಮ್ಯಾಗ ಹೊಡಿಲ್ಲ ಹೇ ಮಗನ?
ನಮ್ಮ ಅನ್ನದಾತರು.
ಅನ್ನದಾತ್ರ ಬರ್ರಿ ಅನ್ನದಾತ್ರ.
ಬಾರಿ, ಅವನು ಏನು ಹೊಯ್ಕೊಳ್ಳು.
ಇಲ್ಲಿ ಬಂದು ಹೋಗಿ ಒಳ್ಳೆ ಕುಂತ್ರಪ್ಪ ನೀವು ಶೇಂಗಾ ಗಿಂಗ ಅಂದ್ರಿ ಮತ್ತೆ.
ಹಾ, ಶೇಂಗಾ ಹಂಗ ಅನ್ಬ್ಯಾಡ್ಲಿ, ಅನ್ನ ಅನ್ನ ಹಾಕು ಅನ್ನದಾತವ.
ಆಯ್ತು ಹೇಳು.
ಹೊಡಿಲ್ಲ ಡೈಲಾಗ.
ಹಾ.
ಡಿ ಬಾಸ್ ಸಿನಿಮಾ ಯಜಮಾನ,
ಹೌದು.
ಯಜಮಾನ,
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ,
ಪೈಲ್ವಾನು.
ಪೈಲ್ವಾನ,
ನಮ್ಮ ಧ್ರುವ ಬಾಸ ಸಿನಿಮಾ ಮಾರ್ಟಿನ,
ಮಾರ್ಟಿನ,
ಮಾರ್ಟಿನ.
ಅಪ್ಪು ಬಾಸ ಸಿನಿಮಾ ಮಿಲನ.
ಹೌದು.
ಮಿಲನ.
ಈಗ ಉತ್ತರ ಕರ್ನಾಟಕದೊಳಗೆ ಏನ್ರ ಟ್ರೆಂಡ್ ಇತ್ತಂದ್ರ ಅದು ಒಂದ ಅದ್ವಿಕಾ ಮೆಲೋಡಿಸ್ ನಮ್ ವಿಷ್ಣು ಅಣ್ಣ.
ಹಾ,
ಬರ್ರಿ ಚಪ್ಪಾಳೆ.
ಏ ಬರ್ರಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ.
ಹೌದು, ಚಪ್ಪಾಳೆ ಹೊಡ್ರ ಅಣ್ಣ, ಜೋರ ಚಪ್ಪಾಳೆ ಹೊಡ್ರಿ ನಮ್ಮ ಅಪ್ಪ, ಚಪ್ಪಾಳೆ ಹೊಡ್ರಿ.
ಏ ಕೊಡ್ರಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಹಾ.
ಸುಮ್ ಕುಂತ ಏನ್ ಮಾಡ್ತೀರಿ ಅಂತೀನಿ.
ಯಪ್ಪ.
ಹಾ.
ಹೊಡೆದೆ.
ಹೊಡೆದೆ.
ಇವ್ರು ಯಾರು ಗೊತ್ತೇನು?
ಯಾರ?
ಇವ.
ಇವ ಎಷ್ಟರ ಸೊಕ್ಕ ಹೇಳ ಲಕ್ಷ್ಮಿ ಸಾಹಿತ್ಯ ಬರ್ದವ್ರ ಇವ್ರ.
ಇವ್ರೇನ?
ಹಾ.
ಬರ್ರಿ ಇಲ್ಲಣ್ಣ.
ಬಾ, ನಿನಗೂ ಬಿಡಲ್ ಬಾ ಅವ.
ಬಾಯ್ ನಿಮಗೆ ಬಾಯ್ಲಿ.
ಬರ್ರಿ ಬರ್ರಿ.
ನೀ ದೌಡ್ ಬರ್ಲಿ ಅಂದ್ರೆ ಶೆಡ್ಡಿಗೆ ಹೋಯ್ತಾನ ಅವ
ಬಾಯ್ಲಿ.
ಏ ಅಣ್ಣ, ಫೀಲಿಂಗ್ ಸ್ಟಾರ್ ನೋಡು, ಫೀಲಿಂಗ್ ಸ್ಟಾರ್ ವೀರು ಜಮಖಂಡಿ.
ಮಗ. ಫೀಲಿಂಗ್ ಸ್ಟಾರ. ಹಾ.
ಯಪ್ಪ.
ಹಾ.
ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ.
ಕಟೀಲೆ.
ಏನ್ ಕಟ್ಟಿತಿ?
ಕಟ್ಯಾಕ ಬಂದಿರಿ, ಕಟ್ಟಿರಿ ಇವಾಗ.
ಡೈಲಾಗ್.
ಹಾ.
ರೈತರ ಮನ್ಯಾಗ ಇರ್ತೈತಿ ಬಂಡಿ,
ಹೌದು.
ಬಂಡಿ
ಪಂಚಮಿಗೆ ಕಟ್ಟತಾರ ಉಂಡಿ.
ಉಂಡಿ
ಹಾ.
ಈ ನನ್ನ ಮಗಂದು ಬಾಯಿ ಐತಿ ಬಗಾ ಬಂಡಿ,
ಬಗ ಬಂಡಿ.
ಏಯ್.
ಆದ್ರೂ ಉತ್ತರ ಕರ್ನಾಟಕದೊಳಗ ಧೂಳ್ ಎಬ್ಸಾಕತ್ತಾನ ನಮ್ಮ ವೀರು ಜಮಖಂಡಿ.
ಯಾವ್ದು
ಹೌದು.
ಅಣ್ಣ, ಹೆಂಗ್ ಎಂತ ಟ್ಯಾಲೆಂಟ್ ಅಣ್ಣ ನಿನಗ, ಸ್ಪಾಟ್ನಾಗ ಹೇಳ್ತಿರಲ್ಲ.
ಏ,
ಅವನ್ ತಲೆ ಅಲ್ಲ ಅವನು ಅವನು ಅವನು
ಆ ಬಟಾಟೆ.
ನನ್ನ ತಲೆ ಎಲ್ಲ ಬಟಾಟಿ.
ಬಟಾಟೆ ಅಲ್ಲ.
ಹಾ.
ಸೊಂತಿಕಾಯಿ.
ಸೊಂತಿಕಾಯಿ ಇಲ್ಲ ಬದ್ನಿಕಾಯಿ ಮಗನ.
ಯಪ್ಪ.
ಹಾ.
ಇವ್ರ್ಯಾರು?
ಅವ್ರ ಆಲ್ರೆಡಿ ಉತ್ತರ ಕರ್ನಾಟಕ ಎಲ್ಲ ಒಂದ್ ಸಿನಿಮಾದಾಗ ಹಾಡಿ ಬಂದವ್ರ ಅದಾರ.
ಹಾ. ಬರ್ರಣ ಇಲ್ಲಿ.
ಈಗ ನೆಕ್ಸ್ಟ್ ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಎಲ್ಲ ಜಾಡ್ಸವ್ರ ಅದಾರ.
ಬೇಕಾಗಿಲ್ಲ. ಉತ್ತರ ಕರ್ನಾಟಕದ ಜಾನಪದ ಹಾಡ್ತೀವಿ, ನಮ್ಮ ಹುಲಿಗಳು ಜಾನಪದ ಕೇಳಿದ್ರೆ ಸಾಕು ನಮಗೆ.
ನಮ್ಮದು ಹೆಚ್ಚುವರಿ ಅಭಿಮಾನ ಪರಭಾಷೆದಲ್ಲಿ ಕಾಣ್ಬೇಕು.
ಬೇಡ.
ಬ್ಯಾಡ ಅಂದ್ರೆ ಡೈಲಾಗ್ ತಗೋತೀನಿ.
ಹಾ.
ತಗೋಲೆ.
ತಗೋ.
ರೈತರ ಮನ್ಯಾಗ ಇರ್ತೈತಿ ಹೋರಿ, ಕರ್ನಾಟಕದೊಳಗ ಇದು ಐತಿ ಸಿಂಹದ ಮರಿ. ಮಂದಿ ಹಾಡಿ ಬಿಟ್ಟಿದ ರಿಕಾರ್ಡ್ ಹಾಡಿ ಧೂಳ್ ಎಬ್ಸಕತ್ತ ನಮ್ಮ ಅಣ್ಣ ಮೈಲಾರಿ.
ಹೌದು, ಏನ್ ಡೈಲಾಗ್ ಹೊಡೆದು ಸುಳೆ ಮಗನೇ.
ಅಯ್ಯಯ್ಯೋ, ತಗೋರ್ರಿ ನಾವು.
ನೀವು ನಗ್ಬ್ಯಾಡ್ರಿ.
ಅಣ್ಣ, ಇವ್ರು ಏನಾಗ್ಬೇಕು ನಿನ್ನ?
ಅಪ್ಪ, ನಮ್ಮ ಅಪ್ಪ.
ಮತ್ತ ಅಪ್ಪಗ ಸುಳಿ ಮಗನೇ ಅನ್ನೋದು.
ಇದು ಜವಾರಿ ರೀ ಇದು. ಎಲ್ರಿ ಹಾಬ್ರೇಡ್ ಇತ್ತಂದ್ರ ಮಗ ಇರ್ತಿದ್ದ ಎಲ್ರಿ ಒಂದ್ ಕಡೆ.
ಅಲ್ಲ, ಒಂದು ಮದುವೆ ಪದುವೆ ಮಾಡಿದೆ ಇಲ್ಲ?
ಇಲ್ಲಿ ನೋಡಿನ್ರಿ, ಐತಿ ನಮ್ಮ ಅಕ್ಕನ ಮಗಳ ಅದಾಳ.
ನೀ ತೊಯ್ಕೊಂದಿನ ಸುಳೆ ಮಗ ಒಂದ್ ದಿವಸ ಮಾಡಲ್ಲ ಏನ್ ಮದ್ವಿ?
ಇವತ್ತು ಮಾಡ್ತೀನಿ ಲೇ ಮಗನ, ನಿನ್ ಮದ್ವಿ ಮಾಡಕಂತ ಬಂದಿನ್ ದುರ್ದುಂಡಿಗೆ.
ಇವತ್ತ?
ಹಾ.
ಎಲ್ಲೈತಿ ಹೆಣ್ಣು?
ಅಲ್ಲಿ ಕುತ್ತಾಳಲ್ಲಿ, ಆಗ ಅಲ್ಲಿ ಕುತ್ತಾಳ ನೋಡ ನಮ್ಮ ಅಕ್ಕನ ಮಗಳ. ನೋಡಿ.
ಹಾಕಬೇಡ ನೀನ್ ಆಕಿ ಮೇಲೆ ಕಣ್ಣು.
ನೋಡಕತ್ತಾಳ ಶಂಕರ ನಿನಗ.
ಯಪ್ಪ.
ಹಾ.
ಬ್ಯಾಡಪ್ಪ.
ಯಾಕ?
ಅವ್ರು ಮಾಡ್ಕೊಳಲ್ಲ.
ಅಲ್ಲಲೇ, ನಮ್ಮ ಅಕ್ಕನ ಮಗಳು ಫುಲ್ ಗಿಚ್ಚದಾಳ, ಮಾಡ್ಕೋಲ್ಲ.
ಬೇಡ.
ಯಾಕ?
ನೀ ಯಾರಿ ಮಾಡ್ಕೊಂಡಿ?
ನಾನಾ?
ಹ್ಮ್.
ನಾ ಬೌದ್ರ ಗಂಡ ನಿಮ್ಮ ಅವ್ಗ ಮಾಡ್ಕೊಂದಿನಿ.
ನಾನು ನಿಮ್ಮ ಅವ್ವ ಮಾಡ್ಕೊತ್ನಲ್ಲ, ಬರೋಬ್ಬರಿ ಆಕತಿ.
ನಮ್ಮ ಅವ್ವ ನಿನಗ ಅಜ್ಜಕ್ಕಾಳ.
ಅಜ್ಜ.
ನಮ್ಮ ಅಕ್ಕನ ಮಗಳು ಬೇಡ, ಬೇಕಾದ್ರ ನಮ್ಮ ತಂಗಿ ಮಗಳು ಮಾಡ್ಕೋ.
ಬೇಡ.
ಆಕಿ ನಿನ್ನಟ್ಟ ಅದಾಳ.
ನನ್ನ ಎದುರು ಬೇಡ.
ಯಾಕ?
ನಿಮ್ಮ ಅವ್ನ್ ಮಾಡ್ಕೊಳವ.
ಶಂಕ್ರ್ಯಾ, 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 ಚೆಕ್ ಮಾಡಬೇಡ ನನ್ನ BP.
Cut ಮಾಡ್ತೀನಿ ನೀನು ಪಿ ಪಿ.
ಶಂಕ್ರ್ಯಾ, ನಿಮ್ ಮಗನ ಅಲ್ಲಲ್ಲಿ.
ಬೋಳಿ ಮಗ ನೀ.
ಶಂಕ್ರ್ಯಾ, ಈ ಸುದ್ದಿ ನಮ್ಮ ಅವ್ಗ ಏನ್ರ ಗೊತ್ತಾತಂದ್ರ ನಿನಗ ಚಪ್ ಚಪ್ ಚಪ್ಪಲೆ ಹೊಡೆದ ನಿನಗ ಮನಿ ಬಿಟ್ಟು ಹೊರಗಾಕ್ತಾಳ.
ಹಾ. ಹಾ. ನಮ್ಮ ಅವ್ನ ನೀನು ಬೂಟ್ ಬೂಟ್ಲೆ ಹೊಡೆದ ಏನೋ.
ಶಂಕ್ರ್ಯಾ, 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 ತಂದಿಗೆ ಎದುರನ್ನಾಕ್ದೆ ಅಂದ್ರ ಮಗನ ನನ್ನ ಮನ್ಯಾಗ ಇರ್ಬೇಡ, ಹೋಗ್ಬಿಡು ನೀನು.
ಹಲೋ, ಏ ಹನುಮಂತಣ್ಣ.
ಏನಣ್ಣ?
ನಿನ್ ಮಗಗ್ ನೌಕರಿ ಹತ್ತೈತೆ ಮರ್ಯ.
ಯಾವ್ದು ನೌಕರಿ?
ಬ್ಯಾಂಕ್ನಾಗ ನೌಕರಿ, ತಿಂಗಳ 80,000 ರೂಪಾಯಿ ಪೇಮೆಂಟ್ ಹೋಣ.
ತಿಂಗಳ 80?
ಹಾ.
ಶಂಕ್ರ್ಯಾ.
ಯಪ್ಪ.
ಬಾ ಒಳಗ ಮಗನ.
ಹಿಡಿ ನನ್ನ ಬದನಿಕಾಯಿ.
ಈ ಮಗ ಬದ್ನಿಕಾಯಿ ಹಿಡ್ಸಾಕ ಬಂದನ್ರಿ. ಧನ್ಯವಾದಗಳು ಎಲ್ಲರಿಗೆ.
ಓಕೆ, ಬರ್ಲಿ ಚಪ್ಪಾಳೆ.